ನಮಸ್ಕಾರ ಸ್ನೇಹಿತರೆ, ಮತ್ತೆ ನಮ್ಮ ಸನ್ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಅವರ ಎಲುಬು ಇಲ್ಲದ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ.
ಧರ್ಮ, ಜಾತಿ, ಗೀತಿ ಎಲ್ಲ ಬೀದಿ. ರಾಮನಂತೂ ಈ ಬೀದಿಯಲ್ಲಿ ಬಂದ್ಬಿಟ್ಟು ಆ ಟ್ರ್ಯಾಕ್ಟ್ರು, ಆ ಬಸ್ಸು ಗಿಸ್ಸು ಎಲ್ಲ ಎಲ್ಲಿ ಬೇಕಲ್ಲ ಆ ಡಿಜಿಟಲ್ ಬ್ಯಾನರ್ ಮೇಲೆ ಓಡಾಡಿದ. ನಿಜವಾಗ್ಲೂ ಹೇಳ್ತೀನಿ, ಇಂಥ ನೀತಿಗೆಟ್ಟ ಒಂದು ಸಿಸ್ಟಮ್ ನಮ್ಮ ನಮ್ಮ ದೇಶದಲ್ಲಿ ಇರಬಾರ್ದು. ಯಾಕೆಂದ್ರೆ ಭಗವದ್ಗೀತಾ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು, ನಮ್ಮ ಧರ್ಮಕ್ಕೆ ಬೇಕಾಗಿರ್ತಕ್ಕಂಥದ್ದು, ದೇಶಕ್ಕಲ್ಲ. ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಾನು, ಬೈಬಲ್ಲು ಎಲ್ಲದೂ ಐತದೊಳಗೆ.
ಭಾಷಣದಲ್ಲಿ ಈ ವ್ಯಕ್ತಿ ಹೇಳ್ತಾರೆ, ರಾಮನನ್ನ ಬೀದಿ ಬೀದಿ ಇದ್ ಮಾಡ್ಬಿಟ್ರು, ಧರ್ಮ ಇರೋದು ನಾವು ಮಾಡ್ಕೊಂಡಿರೋದಂತೆ ಧರ್ಮ. ಮಾತಿನ ಭರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಾನು ಬೈಬಲ್ಲು ಅಂತಾರೆ. ಈ ವ್ಯಕ್ತಿಗೆ ಸ್ವಲ್ಪ ಒಂದು ನಮ್ಮ ಸಂವಿಧಾನವನ್ನ ಓಪನ್ ಆರೋ ಮಾಡಿ ನೋಡಿದ್ದಿದ್ರೆ ಈ ವ್ಯಕ್ತಿ ಮಾತಾಡ್ತಿರ್ಲಿಲ್ಲ ಇದು. ಯಾಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಿರೋ ಸಂವಿಧಾನದಲ್ಲೇ ಬಂಧುಗಳೇ ತಮಗ್ ತೋರ್ಸಕ್ ಇಷ್ಟಪಡ್ತೀನಿ ರಾಮಾಯಣದ ಪ್ರೇರಣೆ ಇಲ್ಲೇ ನೋಡಿ. ಇನ್ನು ಇದು ಯಾವ ಪೇಜ್ ನಲ್ಲಿ, in part three fundamental rights it depicts a poignant scene of Lord Lord Rama, Sita and Lakshmana returning to Ayodhya. ಆಮೇಲೆ ಭಗವದ್ಗೀತೆಯ ಭಾವಚಿತ್ರ, ಇದರೆಲ್ಲದ್ರದ್ದು ಪ್ರೇರಣೆಯಿಂದನೇ ಒಂದು ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರ್ಮಾಣ ಮಾಡಿರೋದು. ಈ ಅವಿವೇಕಿ ಮಾತೆತ್ತಿದ್ರೆ ಒಂದು ಗೌರವವೂ ಇಲ್ದಂಗೆ ಸನಾತನ ಧರ್ಮದ ಬಗ್ಗೆ ಪದೇ ಪದೇ ಮಾತಾಡ್ತಾ ಇರ್ತಾರೆ. ಹಾಗಾಗಿ ಇಂಥ ಅಧರ್ಮಿಗೆ ಮುಂದಿನ ದಿನಗಳಲ್ಲಿ ಅಡ್ರೆಸ್ ಇಲ್ಲದೆ ಸೋಲದಂತೂ ಗ್ಯಾರಂಟಿ. ಇವರು ಕೂಡ ಮತ್ತ ಕಲಬುರಗಿಯ ಶಾಸಕರು ಕೂಡ ಹಂಡ್ರೆಡ್ ಪರ್ಸೆಂಟ್ ಜನ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ. ನಮ್ಮ ಭೂಮಿಯ ಸಂಪ್ರದಾಯ ಸಂಸ್ಕೃತಿಗೆ ತೋರಿಸುವ ಏನು ಅಗೌರವ ನೀವು ಮಾಡ್ತಾ ಇದ್ದೀರಲ್ಲ, ಈ ಅಗೌರವಕ್ಕೆ ತಕ್ಕ ಪಾಠ ನನ್ನ ಭೂಮಿಯ ಪ್ರಜೆಗಳು ನಿಮಗೆ ತೋರ್ಸೇ ತೋರಿಸ್ತಾರೆ. ಇನ್ ಈ ಎಲೆಕ್ಷನ್ ನಲ್ಲೂ ಕೂಡ ಅಡ್ರೆಸ್ ಇಲ್ದಂಗೆ ನಿಮ್ ಪಕ್ಷ ಹೋಗೋದಂತೂ ಗ್ಯಾರಂಟಿ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ.